ಈ ವಾರ boxoffice ನಲ್ಲಿ Ekka ಮತ್ತು Junior ಚಿತ್ರಗಳ ಹವಾ ಜೋರಾಗಿದೆ. ಇನ್ನು ಈ ಶುಕ್ರವಾರ HariharVeeramallu ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಹೊಸಬರ ಸಯ್ಯಾರ ಚಿತ್ರ boxoffice ಕೊಳ್ಳೆ ಹೊಡಿತಿದೆ. ಇತ್ತ OTTಯಲ್ಲಿ ಇಂಟ್ರೆಸ್ಟಿಂಗ್ ಸಿನಿಮಾ ಹಾಗೂ ವೆಬ್ ಸೀರೀಸ್ಗಳು ಬಿಡುಗಡೆಗೆ ಸಜ್ಜಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರೇಕ್ಷಕರು ಚಿತ್ರಮಂದಿರಗಳಿಗೆ ಹೋಗಲು ಯೋಚಿಸ್ತಾ ಇದ್ದಾರೆ. ಟಿಕೆಟ್ ದರ, ಪಾರ್ಕಿಂಗ್ ಚಾರ್ಜ್, ಸ್ನ್ಯಾಕ್ಸ್ ಅಂತೆಲ್ಲ ಸಾವಿರಾರು ರೂಪಾಯಿ ಖರ್ಚು ಆಗುತ್ತೆ. ಹಾಗಾಗಿ OTTಯಲ್ಲಿ ಮನೆಯಲ್ಲೇ ಕೂತು ಸಿನಿಮಾ ನೋಡೋಣ ಎಂದು ಭಾವಿಸುವವರು ಇದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳೇ ತಿಂಗಳಿಗೆ ಮುನ್ನ OTTಗೆ ಬರ್ತಿವೆ. ಪ್ರೇಕ್ಷಕರನ್ನ ಚಿತ್ರಮಂದಿರಗಳಿಗೆ ಸೆಳೆಯಲು ವಾವ್ ಎನ್ನುವಂತಹದ್ದು ಏನಾದರೂ ಇರಲೇಬೇಕು ಎಂದು ಕೆಲವರು ಭಾವಿಸ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಸ್ಟಾರ್ ನಟರೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾಗಳ ಗುಂಗಿನಲ್ಲಿದ್ದಾರೆ. ದೊಡ್ಡ ಸಿನಿಮಾಗಳನ್ನ ನಿರ್ಮಿಸಿದ್ರೆ ದೊಡ್ಡದಾಗಿ ಬಿಸ್ನೆಸ್ ಮಾಡಬಹುದು ಎನ್ನುವ ಲೆಕ್ಕಾಚಾರ ಅದು. OTT rights ಮಾರಾಟ ಮಾಡಿ ಒಳ್ಳೆ ಹಣ ಗಳಿಸಬಹುದು. ಸಣ್ಣ ಸಿನಿಮಾಗಳನ್ನ ಕೊಂಡುಕೊಳ್ಳಲು OTT ಸಂಸ್ಥೆಗಳು ಮುಂದೆ ಬರಲ್ಲ. ಇನ್ನು ಈ ವಾರ ಯಾವೆಲ್ಲ ಕನ್ನಡ ಸಿನಿಮಾಗಳು ಕೂಡ OTTಗೆ ಬರ್ತಾ ಇದ್ದಾವೆ ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. X and Y ಒಂದಲ್ಲ ಎರಡಲ್ಲ ಸಿನಿಮಾ ಖ್ಯಾತಿಯ ಸತ್ಯಪ್ರಕಾಶ್ ನಿರ್ದೇಶಿಸಿ ನಟಿಸಿರುವ ಸಿನಿಮಾ X and Y ಇತ್ತೀಚೆಗೆ ತೆರೆಗೆ ಬಂದಿದ್ದ ಚಿತ್ರಕ್ಕೆ ದೊಡ್ಡದಾಗಿ ರೆಸ್ಪಾನ್ಸ್ ಸಿಗಲಿಲ್ಲ. ಆದರೆ ಸಿನಿಮಾ ನೋಡಿದವರು ಮೆಚ್ಚಿಕೊಂಡಿದ್ರು. ಜುಲೈ 25ರಂದು ಸಿನಿಮಾ ಸನ್ ನೆಕ್ಸ್ಟ್ OTT ವೇದಿಕೆಗೆ ಬರಲಿದೆ. ಸತ್ಯಪ್ರಕಾಶ್ ಜೊತೆಗೆ ಬೃಂದಾ ಆಚಾರ್, ಪ್ರಕಾಶ್ ಅಥರ್ವ, ದೊಡ್ಡಣ್ಣ, ವೀಣಾ ಸುಂದರ್, ಧರ್ಮಣ್ಣ ಕಡೂರು, ಸುಂದರ್ ವೀಣಾ, ಅಯನ ಚಿತ್ರದ ತಾರಾಗಣದಲ್ಲಿದ್ದಾರೆ. ಆಟೋ ಆಂಬ್ಯುಲೆನ್ಸ್ನ ಮಹತ್ವದ ಬಗ್ಗೆ X and Y ಚಿತ್ರದಲ್ಲಿ ಸತ್ಯಪ್ರಕಾಶ್ ಚರ್ಚಿಸಿದ್ದಾರೆ. ತಂದೆ ತಾಯಿಯನ್ನ ಹುಡುಕಿಕೊಂಡು ಆತ್ಮವೊಂದು ಭೂಮಿಗೆ ಬರುವುದರೊಂದಿಗೆ ಚಿತ್ರದ ಕತೆ ಶುರುವಾಗುತ್ತೆ. ಆರಂಭದಲ್ಲಿ ತಮಾಷೆಯಾಗಿ ಆರಂಭವಾಗುವ ಕತೆ ಬಳಿಕ ಗಂಭೀರವಾಗುತ್ತಾ ಹೋಗುತ್ತೆ. ಹೀರೋ ಎಂಬ ಬಿಲ್ಡಪ್ ಇಲ್ಲದೆ ಒಬ್ಬ ಕಲಾವಿದನಾಗಿ ಸತ್ಯಪ್ರಕಾಶ್ ಇಡೀ ಸಿನಿಮಾವನ್ನ ಆವರಿಸಿಕೊಂಡಿದ್ದಾರೆ. ಇನ್ನು ಶೋ ಟೈಮ್ ಮದನ್ ದಕ್ಷಿಣಮೂರ್ತಿ ನಿರ್ದೇಶನದಲ್ಲಿ ನವೀನ್ ಚಂದ್ರ ಹಾಗೂ ಕಾಮಾಕ್ಷಿ ನಟನೆಯ ತೆಲುಗಿನ ಶೋ ಟೈಮ್ ಕೂಡ ಸನ್ ನೆಕ್ಸ್ಟ್ OTTಗೆ ಬರ್ತಿದೆ. ಜುಲೈ 25ರಂದು ಸಿನಿಮಾ ಸ್ಟ್ರೀಮಿಂಗ್ ಆರಂಭಿಸಲಿದೆ. ಜುಲೈ 4ರಂದು ತೆರೆಗೆ ಬಂದಿದ್ದ ಥ್ರಿಲ್ಲರ್ ಸಿನಿಮಾ 20 ದಿನಗಳ ಅಂತರದಲ್ಲಿ OTTಗೆ ಬರ್ತಾ ಇದೆ. ರೋಂತ್ ಕನ್ನಡ ಡಬ್ಬಿಂಗ್ ಆದಂತ ಸಿನಿಮಾ ಇದು. ಜೂನ್ 13ಕ್ಕೆ ತೆರೆಗೆ ಬಂದಿದ್ದ ಮಲಯಾಳಂ ಸಿನಿಮಾ ರೋಂತ್ ಇದೀಗ ಹಾಟ್ಸ್ಟಾರ್ OTTಯಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇದೆ. ಶಾಹಿ ಕಬೀರ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಇಬ್ಬರು ಪೊಲೀಸ್ ಅಧಿಕಾರಿಗಳ ಕತೆ ಚಿತ್ರದಲ್ಲಿದೆ. Kannappa ಮಂಚು ವಿಷ್ಣು ನಿರ್ಮಿಸಿ ನಟಿಸಿದ್ದ Kannappa ಸಿನಿಮಾ boxoffice ನಲ್ಲಿ ಮುಗ್ಗರಿಸಿತು. ಮೋಹನ್ ಲಾಲ್, ಪ್ರಭಾಸ್, ಅಕ್ಷಯ್ ಕುಮಾರ್ ಅತಿಥಿ ಪಾತ್ರಗಳಲ್ಲಿ ನಟಿಸಿದ್ದು ಚಿತ್ರಕ್ಕೆ ವರವಾಗಲಿಲ್ಲ. ಜುಲೈ 25ರಂದು AmazonPrime ನಲ್ಲಿ ಸಿನಿಮಾ ಸ್ಟ್ರೀಮಿಂಗ್ ಆಗಬಹುದು ಎನ್ನಲಾಗ್ತಿದೆ. ಉಳಿದಂತೆ ಇನ್ಯಾವೆಲ್ಲ ಸಿನಿಮಾಗಳು AmazonPrime ಹಾಗೆ Netflix ನಲ್ಲಿ ಬರ್ತಾ ಇದೆ ಎಂಬ ಮಾಹಿತಿ ಇಲ್ಲಿದೆ. TinSoldier English cinema July 23ಕ್ಕೆ, JusticeonTrial English series July 21ಕ್ಕೆ.
Kenda Kannada cinema 99 ರೂಪಾಯಿ ಪಾವತಿಸಿ ಈಗ ಸದ್ಯಕ್ಕೆ ನೀವು AmazonPrimeನಲ್ಲಿ ಇದನ್ನು ನೋಡಬಹುದು. ಹಾಗೆ Netflixನಲ್ಲಿ ಯಾವೆಲ್ಲ ಸಿನಿಮಾಗಳು ಬರ್ತಾ ಇದ್ದಾವೆ ಅಂದರೆ, ANormalWoman Indonesia cinema, ಇದು ಜುಲೈ 25ಕ್ಕೆ ಬರ್ತಾ ಇದೆ. TheHuntingWives English web series July 21ಕ್ಕೆ ಬರ್ತಾ ಇದೆ. Critical Between Life and Death English series ಇದಾಗಿದ್ದು ಜುಲೈ 23ಕ್ಕೆ ಬರ್ತಾ ಇದೆ. LettersfromtheFast English web series July 23ಕ್ಕೆ ಬರ್ತಾ ಇದೆ. HitMakers English web series July 24, MandalaMurders Hindi web series July 24ಕ್ಕೆ, TrainWreck English cinema July 22ಕ್ಕೆ. ಇನ್ನು ಹಾಟ್ಸ್ಟಾರಲ್ಲಿ WashingtonBlock English web series July 23, TheSociety Hindi reality show July 21 OTT ಪ್ಲಾಟ್ಫಾರ್ಮಲ್ಲಿ streaming ಆಗ್ತಾ ಇದ್ದಾವೆ.